ಕೊಣಾಜೆ ಕಾವೇರಿ ಗೆಸ್ಟ್ ಹೌಸ್ ಬಳಿ ಮಾತನಾಡಿದ ಸಿಎಂ Siddaramaiah, ಇಂದು ಮತ್ತೆ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾದ ವಿಚಾರಕ್ಕೆ ಹೇಳಿಕೆ ನೀಡಿದ್ದಾರೆ. ಸಿಎಂ ಅವರ ಮಾತುಗಳು ಸ್ಪಷ್ಟ. ವೇಣುಗೋಪಾಲ್ ಅವರ ಜೊತೆ ಯಾವುದೇ ರಾಜಕೀಯ ಚರ್ಚೆ ನಡೆದಿಲ್ಲ ಎಂದು ಅವರು ಹೇಳಿದ್ದಾರೆ. ಡಿಕೆ ಶಿವಕುಮಾರ್ ದೆಹಲಿಗೆ ಹೋದ ವಿಷಯ ಕೇಳಿದಾಗ, ಹೋಗಲಿ ಪಾಪ, ಬೇಡ ಅಂದವರು ಯಾರು ಎಂದು ಪ್ರಶ್ನೆ ಎತ್ತಿದ ಸಿಎಂ, ಕಾಂಗ್ರೆಸ್ ಒಳಜಗಳಕ್ಕೆ ಹೊಸ ತಿರುವು ಕೊಟ್ಟಂತಾಗಿದೆ. ಇನ್ನೂ ಮುಂದುವರೆದು ಸಿಎಂ ಹೇಳುವುದೇನೆಂದರೆ, ನಾನು ದೆಹಲಿಗೆ ಹೋಗಲ್ಲ, ಕರೆದರೆ ಮಾತ್ರ ಹೋಗೋದು. ಆದರೆ ನನಗೆ ಈವರೆಗೆ ಯಾರೂ ಕರೆ ಮಾಡಿಲ್ಲ. ತಮ್ಮ ಮೇಲೆ ಹರಿದಾಡುತ್ತಿದ್ದ ವದಂತಿಗಳಿಗೆ ಸ್ಪಷ್ಟನೆ ನೀಡಿದ ಸಿಎಂ, ಕರೆದ್ರೆ ಮಾತ್ರ ಹೋಗೋದು, ನನ್ನನ್ನ ಕರೆದಿಲ್ಲ ಎಂದು ಪುನರುಚ್ಚರಿಸಿದ್ದಾರೆ. ಈ ಹೇಳಿಕೆಗಳು ಈಗ ರಾಜಕೀಯ ವಲಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿವೆ.
ರಾಜಕಾರಣ ಚರ್ಚೆ ಆಗಿಲ್ಲ ಸರ್. ಅಲ್ಲ, ಎಲ್ಲೋ ವರದಿ ಕೊಟ್ಟಿದ್ದಾರೆ ಹಾಗೆ ಹೀಗೆ.
ಇಲ್ಲ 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 ಇಲ್ಲ, ರಾಜಕೀಯ ಚರ್ಚೆನೆ ಮಾಡಲಿಲ್ಲ.
ಇವಾಗ ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋಗ್ತಾ ಇದ್ದಾರೆ ಸರ್.
ಆ
ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋಗ್ತಾ ಇದ್ದಾರೆ ಮೂರು ಗಂಟೆಗೆ.
ಹೋಗ್ಲಿ ಪಾಪ, ಬೇಡ ಅಂತಂದವ್ರು ಯಾರು?
ನೀವೇನು ಹೋಗ್ತೀರಾ ಸರ್ ಅಂತ?
ನಾನು ನಾ ಕರೆದ್ರೆ ಮಾತ್ರ ಹೋಗ್ತೀನಿ.
ಹಾಂ ಸರ್.
ಕರೆದಿಲ್ಲ, ಹೋಗ್ತಾ ಇಲ್ಲ. ಕರೆದ್ರೆ ಹೋಗ್ತೀನಿ.
ಹಾಂ ಸರ್.
ಆ ಇಂಜುರಿ ಇದೆ, ವೇಣುಗೋಪಾಲ್ ಹೇಳ್ತಿದ್ರಲ್ವಾ,
ಹಾಂ ಸರ್. ಅಲ್ಲ,
ಕರೆದಿಲ್ಲ ನಾನು.
ಹಾಂ ಸರ್.